ಡೈರೆಕ್ಟರ್ ಫಿಲಮ್ ಹೆಸರು ಇಟ್ಟಂಗೆ ಇನ್ನೂ ಅದೇ ಥರ ಸರಳವಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಆಮೇಲೆ ನನಗೆ ಭಾಳ ಖುಷಿ ಆಯಿತು, ಯಾಕಂದರೆ ಈ ಫಿಲಮಲ್ಲಿ ನಮ್ಮ ವಿನು ಪ್ರೂವ್ ಆದಂಗೆ. ಇದರಲ್ಲಿ ನಾನು ಇಷ್ಟೊಂದು ಜನ ಬಂದು ನೋಡ್ತಾ ಇರೋದು ಅದೆಲ್ಲ ನಾನು ಅವತ್ತಿಂದ ವಾಚ್ ಮಾಡ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ ಮನೇಲಿ. So we are all very happy. ಆಮೇಲೆ ಇದೇ ಥರ ವಿನುಗೆ ತುಂಬ ಒಳ್ಳೆ ಚಿತ್ರಗಳು ಸಿಕ್ಕಲಿ. ಆ್ಯಂಡ್ ನಮ್ಮ ಡೈರೆಕ್ಟರ್ನ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನಮ್ಮ ವಿನು ಹತ್ರ ಇಷ್ಟು ಚೆನ್ನಾಗಿ ಕೆಲಸ ತೊಗೊಂಡಿದ್ದಾರೆ. ಜೊತೆಗೆ ನಮ್ಮ ಹೀರೋಯಿನ್ ಕೂಡ ಸ್ವಾದಿಷ್ಟ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. Even she is done very good. ಅವ್ರಿಗಿನ್ನ ತುಂಬ ಏಜ್ ಜಾಸ್ತಿ ಇರೋ ಕ್ಯಾರೆಕ್ಟರ್ ಮಾಡಿ ಅವ್ರು ಅಷ್ಟು ಒಳ್ಳೆ ಹೆಸರು ತಗೊಂಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಎಲ್ಲ ಇಡೀ ಫ್ಯಾಮಿಲಿನವ್ರು ಕುತ್ಕೊಂಡು ನೋಡ್ಬೇಕಾದ ಚಿತ್ರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕೆಲವೊಂದ್ ಕಡೆ ಟ್ವಿಸ್ಟ್ ಅಂಡ್ ಟರ್ನ್ ಎಕ್ಸ್ಪೆಕ್ಟ್ ಮಾಡಿದ್ರ ನೀವು?
ಇಲ್ಲ, ನಾನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಲಿಲ್ಲ. ನನ್ಗೆ ಗೊತ್ತಿತ್ತು ಈ ಫಿಲಮ್ ಚೆನ್ನಾಗಿ ಹೋಗುತ್ತೆ ಅಂತ, ಯಾಕಂದರೆ ಅವ್ರು ಹೇಳ್ತಾ ಇದ್ರು ಮೊದಲಿಂದನೂ. ಸೊ ನನ್ಗೆ ಗೊತ್ತಿತ್ತು ಈ ಫಿಲಮ್ ಚೆನ್ನಾಗಿ ಹೋಗುತ್ತೆ ಅಂತ ಗೊತ್ತಿತ್ತು. ಆಮೇಲೆ ನಮ್ಮ ಡೈರೆಕ್ಟ್ರ್ ಹತ್ರ ಅದು ಸಿಂಪಲ್ ಆಗಿ ಇನ್ಮೇಲೆ ಅವ್ರು ಸರಳ ಸುನಿ ಆಗ್ಬಿಡ್ತವ್ರು ಇನ್ನು ಅವರು. ತುಂಬ ಚೆನ್ನಾಗಿದೆ ಫಿಲಮ್.
ಅಂದ್ರೆ life is not easy, life connects to what it listens ಅಷ್ಟೇ. ಬೇಡ, ದಯವಿಟ್ಟು ಕೈ ಮುಗಿದು ಬಿಡ್ತೀನಿ. ಏ ಚೆನ್ನಾಗಿ ಮಾಡಿದ್ರಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ಒಂದು ಸರಳ ಪ್ರೇಮಕತೆ ಪಿಕ್ಚರ್ ನೋಡ್ಕೊಂಬಂದೆ. ಬೆಸ್ಟ್ ಪಾರ್ಟ್ ಏನಂತಂದ್ರೆ, ಸುನಿ ಸರ್ ಪಿಕ್ಚರ್ ಒಳಗೆ ಹ್ಯೂಮರು ಮತ್ತು ಎಮೋಷನ್ ಭಾಳ ಚೆಂದಾಗಿ ಬ್ಲೆಂಡ್ ಆಗಿರುತ್ತೆ. ಈ ಸಿನಿಮಾದಾಗೂ ಅಷ್ಟೇ, ಹ್ಯೂಮರ್ ಮತ್ತು ಎಮೋಷನ್ಸು ಸಕ್ಕದಾಗಿ ಬ್ಲೆಂಡ್ ಮಾಡಿದ್ದಾರೆ. ಆಮೇಲೆ ಅದೊಂದು ಆ್ಯಕ್ಷನ್ ಡ್ರಾಮಾ, ಆ್ಯಕ್ಷನ್ ಥ್ರಿಲ್ಲರ್, ಅದ್ರಲ್ಲಿ ಒಂದು ಟ್ರಾಫಿಕ್ ಐತಲ್ಲ, ಅದ್ರ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.